ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ವಾಚನ. ತವರಿನ ಸೀರೆ. ಶೀರ್ಷಿಕೆ ತವರಿನ ಸೀರೆ. ರಚನೆ ಶ್ರೀಮತಿ ಲಲಿತಾ ಬೆಳವಾಡಿ. ತವರೆಂದರೆ ಹೆತ್ತ ತಾಯಿಯ ಮೊದಲ ನೆನಪು. ತವರೆಂದರೆ ಹೆತ್ತ ತಾಯಿಯ ಮೊದಲ ನೆನಪು. ನನ್ನಪ್ಪ ಅಣ್ಣ ತಮ್ಮ ಅಕ್ಕ ತಂಗಿಯರ ನೆನಪು. ನನ್ನಪ್ಪ ಅಣ್ಣ ತಮ್ಮ ಅಕ್ಕ ತಂಗಿಯರ ನೆನಪು. ನನ್ನೂರಿನ ಪ್ರಿಯ ಗೆಳತಿಯರ ನೆನಪು. ನನ್ನೂರಿನ ಪ್ರಿಯ ಗೆಳತಿಯರ ನೆನಪು. ಶ್ರಾವಣ ಬಂತೆಂದರೆ ಮುತ್ತಲು ಸೀರೆಗಳ ನೆನಪು. ಶ್ರಾವಣ ಬಂತೆಂದರೆ ಮುತ್ತಲು ಸೀರೆಗಳ ನೆನಪು. ಅಮ್ಮ ಉಡಿಸಿದ ಮೊದಲ ಸೀರೆಯ ನೆನಪು. ಅಮ್ಮ ಉಡಿಸಿದ ಮೊದಲ ಸೀರೆಯ ನೆನಪು. ಸಂತೆಯಲ್ಲಿ ಅಪ್ಪ ಕೊಡಿಸಿದ ಸೀರೆಯ ನೆನಪು. ಮೊದಲ ಸಂಬಳದಲ್ಲಿ ಅಣ್ಣ ಕೊಡಿಸಿದ ಸೀರೆ ನೆನಪು. ಮೊದಲ ಸಂಬಳದಲ್ಲಿ ಅಣ್ಣ ಕೊಡಿಸಿದ ಸೀರೆ ನೆನಪು. ಕಪಾಟಿನಲ್ಲಿ ಅವಿತು ಇಣುಕುತ್ತಿವೆ ಎಲ್ಲ ಸೀರೆಯ ನೆನಪು. ಕಪಾಟಿನಲ್ಲಿ ಅವಿತು ಇಣುಕುತ್ತಿದೆ ಎಲ್ಲ ಸೀರೆಯ ನೆನಪು. ಮದುವೆಯಲ್ಲಿ ಧಾರೆ ಎರೆದ ತವರ ಸೀರೆ ನೆನಪು. ಮದುವೆಯಲ್ಲಿ ಧಾರೆ ಎರೆದ ತವರ ಸೀರೆ ನೆನಪು. ಮೊದಲ ವರುಷದ ಮದುವೆ ಸೀರೆಯ ನೆನಪು. ಮೊದಲ ವರುಷದ ಮದುವೆ ಸೀರೆಯ ನೆನಪು. ಮೊದಲ ಗೌರಿ ಬಾಗಿನದ ಸೀರೆ ತವರ ನೆನಪು. ಮೊದಲ ಗೌರಿ ಬಾಗಿನದ ಸೀರೆ ತವರ ನೆನಪು. ದೀಪಾವಳಿ ಯುಗಾದಿಗೂ ಬಂದ ಹೊಸ ಸೀರೆ ನೆನಪು. ದೀಪಾವಳಿ ಯುಗಾದಿಗೂ ಬಂದ ಹೊಸ ಸೀರೆ ನೆನಪು. ಶ್ರೀಮಂತದಲ್ಲಿ ಹಸಿರು ಸೀರೆಯ ನೆನಪು. ಶ್ರೀಮಂತದಲ್ಲಿ ಹಸಿರು ಸೀರೆಯ ನೆನಪು. ಹಬ್ಬಗಳಲ್ಲಿ ಸೀರೆ ಬಾಗಿನ ಮರೆತಿಲ್ಲ ನೆನಪು. ಹಬ್ಬಗಳಲ್ಲಿ ಸೀರೆ ಬಾಗಿನ ಮರೆತಿಲ್ಲ ನೆನಪು. ಶ್ರಾವಣದಲ್ಲಿ ಹೊತ್ತು ತರುವುದು ಎಲ್ಲದರ ನೆನಪು. ಶ್ರಾವಣದಲ್ಲಿ ಹೊತ್ತು ತರುವುದು ಎಲ್ಲದರ ನೆನಪು. ಮರೆತೇನು ಹೇಗೆ ಮತ್ತೆ ಮತ್ತೆ ಅದೇ ನೆನಪು. ಮತ್ತೆ ಮತ್ತೆ ಅದೇ ನೆನಪು. ತವರಿನ ಸೀರೆಯ, ತವರಿನ ಸೀರೆಯ ನೆನಪು. ತವರಿನ ಸೀರೆಯ ನೆನಪು. ಧನ್ಯವಾದಗಳು.